ಮಾಹಿತಿ ಕೊಡ್ರಿ.
ಎಲ್ಲನೂ ಸೀರು ಚೆನ್ನಾಗಿರ್ಬೇಕು, ಸೊಪ್ಪು ಚೆನ್ನಾಗಿರ್ಬೇಕು.
ಹ್ಞೂ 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 ಹ್ಞೂ
ಈಗ ಯಾರಾದರೂ ಸೊಪ್ಪು ಚೆನ್ನಾಗಿದ್ರೆ ತಾನೇ ಕೈ ಹಾಕೋದು, ಇಲ್ಲ ಸುಮ್ಮ ಸುಮ್ಮನೆ ಅಂಥದ್ದು ಇಂಥದ್ದು ಹಾಕಿ ಏನು ಮಾಡ್ತಾರೆ.
ಹೌದೌದು. ಹಾಂ ಹಾಂ ಹಾಂ
ಈಗಿಂದು ತಾಳ್ಮಿದ್ದಾನೆ ಇಲ್ಲಿ ಇರೋದು.
ಹ್ಞೂ ಕೃಷಿಯಲ್ಲಿ ತಾಳ್ಮೆ ಇರಬೇಕು.
ತಾಳ್ಮೆ ಇರ್ಬೇಕು.
ಹ್ಞೂ ಹ್ಞೂ
ತಾಳ್ಮೆ ಇಲ್ಲಪ್ಪ ಅಂತಂದ್ರೆ ಹಂಗೆ ಸಾಲ ಗೀಲ ಮಾಡ್ಕೊಂಡು ಊರು ಬಿಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ಅದೇ ಅದೇ ಹ್ಞೂ
ಕೇಳೋಕ್ಕೆ ಭಯ, ಅಲ್ಲಿ ಬಡತನ ಬ ಕಚ್ಚಿ ತಿಂತೈತಿ ಬರಗಾಲ.
ಹಾಂ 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 ಹಾಂ
ಅವಾಗ ಈ ಮನುಷ್ಯನಿಗೆ ಸಮಾಧಾನ ಅಂಬೋದು ಇಲ್ಲ.
ಹಾಂ
ಎಷ್ಟು ಬಂದ್ರೂ ಬೇಕು ಬೇಕು ಅಂತ ಸಾಲ ಇಲ್ದಂಗೆ ಇನ್ನೊಬ್ರನ್ನ ಕೇಳ್ದಂಗೆ ಮಾಡ್ಕೊಂಡು ಹೋಗ್ಬೋದು ಅಷ್ಟೆ.
ಓಕೆ. ಹಾಂ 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 ಓಕೆ.
ಇದು ಒಂಥರ ಈ ಮೂರು ತಿಂಗಳು ಕಾಯೋದಕ್ಕಿಂತ ಒಂದು ತಿಂಗಳಾಗೆ ರಿಸಲ್ಟ್ ಗೊತ್ತಾಗ್ಬಿಡ್ತಲ್ಲ ಏನಂತ ಹಂಗೆ.
ಹಾಂ ಇದು ಹಂಗೆ. ಹಾಂ ಬೇರೆ ಚಿತ್ರಹಳ್ಳಿ ಗೋಟ ಗೋಟ್ ತಂದು ಮಾಡಿದ್ರೆ ಇಲ್ಲಿ ಸಸಿನೇ ತಂದಿದ್ರಾ?
ಅದು ಚಿತ್ರಳ್ಳಿ ಗೋಟು. ಹಾಂ, ಗೋಟೆ.
ಗೋಟೆ ತಂದಿದ್ರಾ?
ಹಾಂ ಹಾಂ ಅಯ್ಯ ಎಷ್ಟಂದರೆ ಒಂದು ರೂಪಾಯಿಯಿಂದ ಎಂಟು ರೂಪಾಯಿವರೆಗೆ ಕೊಟ್ಟಿದ್ದೆ ನೋಡು.
ಒಂದು ಕಟ್ಟು ಒಂದು ರೂಪಾಯಿಂದ ಎಂಟು ರೂಪಾಯಿವರೆಗೂ ಒಂದು ಕಟ್ಟು ಮಾರಿದ್ದೀರಾ ಕೇಳ್ತಾರೆ.
ಹಾಂ ಹಾಂ ಒಳ್ಳೆ ಬೀಜ ಕೊಡ್ರಣ ಅಂತಂದು ಹೇಳಿದ್ರೆ ಕೊಡ್ತಾರೆ.
ಹಾಂ ಓಕೆ. ಇಂಥ ಹೆಸರು ಅಂತ ಏನಿಲ್ಲ.
ಈ ಹೆಸರಂತೇನಿಲ್ಲ, ಅವರು ಬೀಜ ಹಂಗೆ ಬಂದಿರುತ್ತೆ ಹಂಗೆ ಕೊಡ್ತಾರೆ.
ಹಾಂ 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 ನೆಕ್ಸ್ಟ್ ಹಾಂ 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 ಹಾಂ
Palak, ಕೊತ್ತಂಬರಿ, ಮೆಂತ್ಯವು, ಸಬ್ಬಾಕ್ಸಿ ಎಲ್ಲ ಬೆಳೀತಾರೆ. ಹೆಚ್ಚು ಹೆಚ್ಚಾಗಿ ಬೆಳೆಯೋದಂದ್ರೆ ಇದೆ.
ಹಾಂ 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 ಕೀಳೋದ್ರಲ್ಲಿ ಏನು ತ್ರಾಸಿಲ್ಲ ಅಣ್ಣ ಇದರಲ್ಲಿ?
ಏನಿಲ್ಲ ಈಗ ನೋಡಿ, ಸುಮ್ಮನೆ ಹಿಂಗೆ ಕೊಯ್ಯೋದು, ಕಿವುಡು ಕಟ್ಟೋದು.
ಹಾಂ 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 ಎರಡನೇ ಕಟಿಂಗು ಇನ್ನೊಂದು ಅಥವಾ ಎರಡು ಬರುತ್ತಲ್ಲ?
ಇದು ಎರಡನೇ ಕಟ್ಟೆ ಈಗ. ಹಾಂ ಹಾಂ ಅಷ್ಟೇ ಅಷ್ಟೇ. ಆಮೇಲೆ ತಾನೇ ಒಳಗೆ ಬಂದ್ಬಿಡುತ್ತೆ.
ಹಾಂ
ಹಾಂ, ಗ್ಯಾಪ್ ಕೊಡ್ಬೇಕು. ಹಿಂದೆ ಗುಟ್ಟೆ ಹಾಕಿದ್ರೆ ಯಾತದ್ದು ಬರಲ್ಲ.
ಹಾಂ ಹಾಂ ಒಂದು ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು ಅಂದಾಜು?
ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಗ್ಯಾಪ್ ಕೊಡ್ಬೇಕು.
ಹಾಂ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ದಿವಸ ಗ್ಯಾಪ್ ಕೊಡಬೇಕು.
ಗ್ಯಾಪ್ ಕೊಡ್ಬೇಕು. ನಾವು ಮೂರು ಗಂಟೆಗೆ ಬಂದಿದ್ವಿ
ಮೂರು ಗಂಟೆಗೆ ಬಂದರೆ ಎಷ್ಟು ಗಂಟೆವರೆಗೆ ಕೇಳ್ತೀರಣ್ಣ?
ಇಲ್ಲೇ. ನಾವು ಆರು ಗಂಟೆವರೆಗೆ ಕೇಳ್ತೀವಿ.
ಅಣ್ಣ ನಮಸ್ಕಾರ. ನಿಮ್ಮ ಹೊಲದಲ್ಲಿ ಏನು ಈ ಪಾಲಕ್ ಸೊಪ್ಪು ಕೇಳ್ತಿದ್ದೀರಾ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ
ಮೊದಲು ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ರಣ.
ನಮ್ಮ ಹೆಸರು ಅವ ವೆಂಕಟೇಶ್ ಅಂತೇಳಿ, ಹಂಪಯ್ಯನ ಒಳಗೆ.
ಹಾಂ, ಯಾವ ಊರಣ್ಣ? ಹಂಪಯ್ಯನ ಮಾಳಿಗೆ.
ಹಾಂ
ಓಕೆ ಅಣ್ಣ, ಈ ಪಾಲಕ್ ಸೊಪ್ಪು ಕೇಳ್ತಿದ್ರಲ್ಲ, ಇದು ಯಾವಾಗ ಹಾಕಿದ್ದು, ಎಷ್ಟು ದಿವಸ ಕೆಳಗೆ ಹಾಕಿದ್ದು ಪಾಲಕ್ ಸೊಪ್ಪು ಇದು?
ಹಾಂ ಸರಿ, ಈಗ ಒಂದು ಮೂವತ್ತು ದಿವಸದ ಒಳಗೆ ಮೇಲೆ ಹಾಕಿದ್ವಿ.
ಮೂವತ್ತು ದಿವಸ ಆಗೈತಲ್ವ?
ಹಾಂ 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 ಮೂವತ್ತು ದಿವಸ ಕಟಾವು ಬರುತ್ತೆ.
ಮೂವತ್ತು ದಿವಸ ಕಟಾವಿಗೆ ಬರುತ್ತಲ್ಲ? ಹಾಂ ಅಣ್ಣ, ಓಕೆ. ಇಲ್ಲಿ ನೋಡ್ತಾ ಇದ್ದೀನಿ ನಿಮ್ಮ ಹೊಲ್ದಾಗ ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡಿದ್ದೀರಾ, ಇಲ್ಲೊಂದು ಎರ ಒಂದು ಗುಂಟೆ ಎರಡು ಗುಂಟೆ ಅಷ್ಟು, ಅಲ್ಲೊಂದು ನಿಮ್ಮ ಹಿಂದ್ಗಡೆ ಒಂದು ಗುಂಟೆ ಎರಡು ಗುಂಟೆ ಕಾಣ್ತೈತೆ.
ಹಾಂ ಹಾಂ
ಒಂದ್ಸರಿ Palak ಹಾಕೊಂಡ್ರೆ ಎಷ್ಟೆಷ್ಟು ಹಾಕ್ಕಂತೀರ, ಯಾವ ಥರ ಬರಂಗೆ ಹಾಕ್ಕಂತೀರ, ಏನು ಪ್ಲಾನ್ ಇದು, ಯಾಕೆ ಇಷ್ಟಿಷ್ಟು ಹಾಕ್ಕಂತೀರ?
ಸರ್, ಮನೆ ಖರ್ಚಿಗೂ ಅದಕ್ಕೂ ಇದಕ್ಕೂ ಮತ್ತು ಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಹಾಕ್ಯಂತೀವಿ.
ಹಾಂ ಹಾಂ ಹಾಂ. ಇದು ಗುಂಟೆ ಗುಂಟೆ ಲೆಕ್ಕ ಹಾಕ್ತೀರಣ್ಣ, ಬೀಜದ ಕೆ ಜಿ ಲೆಕ್ಕ ಹಾಕ್ತೀರಾ?
ಕೆ ಜಿ ಲೆಕ್ಕ
ಎಷ್ಟು ಕೆ ಜಿ ಹಾಕ್ಯಂತೀರ ಒಂದೊಂದು ಸರಿಗೆ?
ನಾವು ಒಂದೊಂದು ಕೆ ಜಿ ಹಾಕ್ತೀವಿ.
ಒಂದೊಂದು ಕೆ ಜಿ ಹಾಕ್ತೀರಾ?
ಹಾಂ,
ಓಕೆ ಅಣ್ಣ. ಇದು ಇದು ಯಾವ ಥರ ಭೂಮಿ ಅಣ್ಣ? ಕಪ್ಪಲ, ಕೆಂಪಲ, ಕಲ್ಲೊಲ, ಯಾವ ಥರ ಹೊಲ ಇದು?
ಕಪ್ಪು ಇದು, ಇದು ಕೆಂಪು.
ಕೆಂಪು ಹೊಲನಾ?
ಹಾಂ ಹಾಂ
ಓಕೆ ಅಣ್ಣ, ಇದು ಪಾಲಕ್ ಸೊಪ್ಪು ನೀವು ನೋಡಿರೋ ಪ್ರಕಾರ ಸುತ್ತಮುತ್ತ ಬೆಳಿತಾರಲ್ಲ ನಿಮ್ಮೂರು ಸೈಡು, ಯಾವ ಹೊಲ್ದಲ್ಲಿ ಚೆನ್ನಾಗಿ ಬರುತ್ತೆ?
ಹಾಂ ಸರಿಯಾಗಿ ಸತ್ತು
ಎರೆ ಹೊಲ್ದಲ್ಲಿ ಚೆನ್ನಾಗಿ ಬರುತ್ತಾ, ಕೆಂಪು ಹೊಲ್ದಲ್ಲಿ ಚೆನ್ನಾಗಿ ಬರುತ್ತಾ?
ಎಲ್ಲದ್ರಾಗೂ ಬರ್ತತೆ.
ಹಾಂ
ಸತು ಮಾ ಸತ್ರುವಿನ ಮೇಲೆ ಐತಿ.
ಹಾಂ ಹಾಂ ಹೊಲ ತಾಕತ್ತೆ ಮೇಲೆ.
ನಾವು ಹೆಂಗೆ ತಾಕತ್ತು ಮಾಡ್ತೀವೋ ಆ ಥರ ಬರುತ್ತೆ.
ಹಾಂ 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 ಓಕೆ.
ಯಾವ ಹೊಲ ಆದ್ರೇನು ಬರ್ತತೆ.
ಹಾಂ ಹಾಂ ಹಾಂ.
ಹ್ಞೂ
ಅಣ್ಣ, ಇದು ಈಗ ನೀವು ಕೇಳ್ತಿದ್ದೀರಲ್ಲ, ಎಷ್ಟು ಗಂಟೆಗೆ ಬಂದಿದ್ರಿ ಕೇಳಲಿಕ್ಕೆ?
ಹಾಂ, ನಾವು ಮೂರು ಗಂಟೆಗೆ ಬಂದಿದ್ವಿ.
ಮೂರು ಗಂಟೆಗೆ ಬಂದಿದ್ರಿ. ಎಷ್ಟು ಗಂಟೆವರೆಗೆ ಕೇಳ್ತೀರಣ್ಣ?
ಇಲ್ಲೇ ನಾವು ಆರು ಗಂಟೆವರೆಗೆ ಕೇಳ್ತೀವಿ.
ಓಕೆ. ಎಷ್ಟು ಕಟ್ ಕೇಳಬೇಕು ಅಂತ ಬರ್ತೀರಾ, ಅಥವಾ ಒಂದು ದಿವಸಕ್ಕೆ ಎಷ್ಟು ಕಟ್ ನೀವು ಇದನ್ನ ಮಾರ್ಕೆಟಿಗೆ ತಗೋಬೇಕು ಅಂತ ಪ್ಲಾನ್ ಇರುತ್ತೆ?
ನಮ್ಮದು ಇಲ್ಲಿ ಹೆಂಗೆ ಎಷ್ಟಾಗುತ್ತಾ ನೋಡಿ ಇದು ಮಾಡೋದು.
ಹಾಂ ಹಾಂ ಹಾಂ
ನಾವು ಮಾಮೂಲು ಒಂದು ಕಟ್ಟಿಗೆ ಮುನ್ನೂರು ಕಟ್ಟು ಕಳ ಕೇಳ್ಬೇಕಂತ ಬರ್ತಿಂತಿದ್ವಿ.
ಮುನ್ನೂರು ಒಂದು ಪೆಂಡಿ
ಹಾಂ, ಮಳೆ ಗಿಳೆ ಬಂದರೆ ಸ್ವಲ್ಪ ಇದಾಗುತ್ತೆ, ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ, ಅದು ಇಳಿ ಇದ್ದು ಕುಳಿಯುತ್ತೆ.
ಹಾಂ
ಹಾಂ ಹಾಂ ಓಕೆ ಅಣ್ಣ, ಇದು ಈ ಸೊಪ್ಪು ಸೊಪ್ಪು ಹಾಕೊಳ್ಳೋದಕ್ಕೆ ಮುಂಚೆ ಭೂಮಿ ಯಾವ ಥರ ರೆಡಿ ಮಾಡ್ಕೊಂತೀರಾ, ಏನೇನು ಬೇಸಾಯ ಹೊಡಿತೀರಾ, ತಳಗೊಬ್ಬರ ಏನು ಹಾಕ್ಯಂತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ತಳಗೊಬ್ಬರ ಬಂದು ಡಿ ಎ ಪಿ ಹಾಕ್ತೀವಿ.
ಹಾಂ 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 ಬೇಸಾಯ ಏನೇನು ಬೇಸಾಯ ಹೊಡ್ಕೊಂತೀರಾ?
ಕೊಟ್ಟಿಗೆ ಗೊ ಸ್ವಲ್ಪ ಇಲ್ಲ ಅದಿಲ್ಲಪ್ಪ ಅಂದರೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ.
ಕೊಟ್ಟಿಗೆ ಗೊಬ್ಬರ ಹಾಕ್ತೀರಾ?
ಹ್ಞೂ ಅದಿಲ್ಲಪ್ಪ ಅಂದರೆ ಕೋಳಿ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ ಓಕೆ ಅಣ್ಣ, ಕೋಳಿ ಗೊಬ್ಬರ.
ಹಾಂ,
ಹಾಂ ಓಕೆ ಅಣ್ಣ, ಇದು ಬೀಜ ನೀವೇ ಚೆಲ್ತೀರಾ, ಯಾವ ಥರ ಚೆಲ್ಲಿಸ್ತೀರಾ?
ಇದು ನಾವೇ ಚೆಲ್ತೀವಿ.
ನೀವೇ ಚೆಲ್ತೀರಾ?
ಹಾಂ,
ಹಾಂ ಹಾಂ ಹೆಂಗೆ ಇದು ಅಣ್ಣ, ದಪ್ಪ ಚೆಲ್ಬೇಕಾ, ತೆಳ್ಳು ಚೆಲ್ಬೇಕಾ?
ತೆಳು ತೆಳು ಚೆಲ್ಲಬೇಕು.
ಹಾಂ,
ತೆಳು ಚೆಲ್ಲಿ ನೀರು ಬಿಡ್ಬೇಕು.
ತೆಳ್ಳು ಚೆಲ್ಲಿ ನೀರು ಬಿಡ್ಬೇಕು.
ಹಾಂ,
ಹಾಂ
ಎಲ್ಲ ಮಣ್ಣು ಮುಚ್ಚಬೇಕು ಚೆಲ್ಲಿದ ಮೇಲೆ.
ಮಣ್ಣು ಮುಚ್ಚಿ ಚೆನ್ನಾಗಿ ಹದ ಮಾಡಿ ಕುಂಟೆಗ ಕುಂಟ್ಯಾಗ ಇಲ್ಲಾಂದ್ರೆ ಕೊಳು ಮಾಡಿದಾಗ ಕುಕ್ಕಬೇಕು.
ಹಾಂ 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 ಕುಕ್ಬೇಕು.
ಹ್ಞೂ
ಹಾಂ ಹಾಂ ಓಕೆ,
ಕುಕ್ಕಿದ ಮೇಲೆ ಆಮೇಲೆ ನೀರು ಕಟ್ಟಬೇಕು.
ನೀರು ಕಟ್ಬೇಕು.
ಹಾಂ,
ಹಾಂ ಓಕೆ ಅಣ್ಣ, ಇಲ್ಲಿ ನಿಮ್ಮದು ಇಲ್ಲಿ ಜಮೀ ಜಮೀನು ಎಷ್ಟು ಎಕರೆ ಬರುತ್ತೆ? ಬೋರ್ ಬೋರಲ್ಲಿ ಎಷ್ಟು ಕೊರ್ಸಿದ್ರಿ?
ನಾವು ಒಂದು ಕೊರೆಸಿದ್ವಿ,
ಒಂದು ಕೊರ್ಸಿದ್ರಿ. ಎಷ್ಟು ಇಂಚ್ ನೀರು ಬರ್ತಾವಣ್ಣ?
ಎರಡು ಇಂಚ್ ಬರ್ತೈತಿ.
ಎರಡು ಇಂಚ್ ಬರ್ತಾವ.
ಹ್ಞೂ
ಓಕೆ ಅಣ್ಣ, ಇದನ್ನ ನೀವು ಯಾವ ಯಾವ ಥರ ನೀರು ನೀರು ಕೊಡ್ತೀರಾ? ಮಡಿ ಮಾಡ್ಕೊಂಡು ಆಯಾ ನೀರಾ, ಡ್ರಿಪ್ಪಾ ಇದಕ್ಕೆ?
ಇಲ್ಲ, ಡ ನಾವು ಆಯ ನೀರು.
ಆಯಾ ನೀರಾ? ಆಯಾ ನೀರೇ ಚೆನ್ನಾಗಿ ಅಣ್ಣ ಇದಕ್ಕೆ.
ಹ್ಞೂ, ಡ್ರಿಪ್ ಮಾಡಿ ಆಯ ನೀರು ಡ್ರಿಪ್ನು ಒಳ್ಳೆಯದು.
ಹಾಂ ಹಾಂ
ಈಗ ಇನ್ನೇನು ಅದಕ್ಕೆ ಇನ್ನೇನು ಖರ್ಚು ಮಾಡೋದು ಅಂತಂದೇಳಿ ನಾವು ನೀರು ಹಂಗೆ ನೀರು ಹೆಚ್ಚೆಚ್ಚಿರೋದ್ರಿಂದ.
ಹ್ಞೂ ಹ್ಞೂ ಆಯ ನೀರೇ ಕೊಡ್ತೀರ ಹಂಗಾದ್ರೆ.
ಹಾಂ ಹಾಂ.
ಈಗ ಈ ಮೂವತ್ತು ದಿವಸದಲ್ಲಿ ಎಷ್ಟು ಸರಿ ನೀರು ಕಟ್ಬೇಕಾಗುತ್ತಣ್ಣ? ಯಾವ್ಯಾವ ಕಾಲದಾಗೆ ಹೆಂಗೆ ಹೆಂಗೆ ಬೇಸಿಗೆ ಕಾಲದಾಗ ಹೆಂಗಿದೆ?
ಏನಿಲ್ಲ, ಮೂ ನಾಲ್ಕು ದಿವ್ಸಕ್ಕೆ ಒಂದ್ಸಲ ನಾಲ್ಕು ದಿವ್ಸಕ್ಕೆ ಒಂದ್ಸಲ ಕಟ್ಲೆ ಕಟ್ಟಲೇಬೇಕು.
ನಾಲ್ಕು ದಿವಸಕ್ಕೆ ಒಂದ್ಸರಿ ಕಟ್ಕೊಂತ ಹೋಗ್ಬೇಕು.
ಹಾಂ ಹಾಂ.
ಹಾಂ ಹಾಂ ಓಕೆ ಅಣ್ಣ, ಇದು ಸೊಪ್ಪಿನ ಬೀಜ ಎಲ್ಲಿಂದ ತರ್ತೀರಾ?
ನಾವು ದುರ್ಗದಾಗಿಲ್ಲಿ
ದುರ್ಗದಲ್ಲಿ ಅಣ್ಣ ರೇಷನ್ ಅಂಗಡಿ ತರ್ತೀರಾ ಅಥವಾ ಇದು ಗೊಬ್ಬರದ ಅಂಗಡಿ ತರ್ತೀರಾ?
ರೇಷನ್ ಅಂಗಡಿಯಲ್ಲಿ.
ಯಾವ ಅಂಗಡಿ ತರ್ತೀರಾ ಅಣ್ಣ?
ಇಲ್ಲಿ ಅದು
ಜನಾರ್ದನ, ಜಗನ್ನಾಥ?
ಜನಾರ್ದನ್.
ಹಾಂ, ಜನಾರ್ದನ ಸ್ಟೋಲ್ ತರ್ತೀರಾ ಅಣ್ಣ.
ಹಾಂ ಹಾಂ.
ಇದು ಪ್ಯಾಕೆಟ್ ಬೀಜ ತರ್ತೀರಾ, ಲೂಸ್ ತರ್ತೀರಾ?
ನಾವು ಪಾಕೆಟು.
ಪ್ಯಾಕೆಟಾ?
ಹಾಂ.
ಒಂದು ಪ್ಯಾಕೆಟ್ಗೆ ಏನು ರೇಟ್ ಇರುತ್ತೆ ಅಣ್ಣ? ಹೆಚ್ಚು ಕಮ್ಮಿ ಸ್ವಲ್ಪ ಪರವಾಗಿಲ್ಲ, ಹೆಂಗಿರುತ್ತೆ?
ನೂರೈವತ್ತು ರೂಪಾಯಿ, ನೂರು ರೂಪಾಯಿ, ನೂರಿಪ್ಪತ್ತು.
ನೂರೈವತ್ತು ರೂಪಾಯಿ, ನೂರು ರೂಪಾಯಿ ಒಂದು ಪ್ಯಾಕೆಟು.
ಹಾಂ ಹಾಂ
ಅಣ್ಣ, ಈ ಸೊಪ್ಪಿಗೆ ಯಾವ್ದಾರ ರೋಗ ಬರುತ್ತಾ ಅಂತದ್ದು ಏನಾರು ಎಫೆಕ್ಟಿವ್ ಆಗಿ?
ಹಾಂ, ಬರುತ್ತೆ ರೋಗ. ಇವು ಚುಕ್ಕೆ ರೋಗ ಬರುತ್ತೆ, ತಿರ್ಗಾ ಹುಳ ತಿಂತವೆ.
ಹಾಂ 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 ಹಾಂ
ಇದು ಭಾಳ ನಮೂನೆ ಔಷಧಿ ಹೊಡ್ಕೊಂತ ಇರ್ಬೇಕು.
ಹಾಂ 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 ಅಣ್ಣ, ಇದು ಸಿಂಗಲ್ ಕಟಿಂಗ ಡಬಲ್ ಕಟಿಂಗ?
ಯಾವುದು?
ಇದು ಫಲ ಕಟ್ ಮಾಡ್ತಿರಲ್ಲ, ಮತ್ತೆ ಚಿಗುರುತ್ತಾ?
ಹಾಂ ಹಾಂ ಹಾಂ, ಸಿಗುತ್ತೆ.
ಒಂದು ಸರಿ ಹಾಕಿದ್ರೆ ಎಷ್ಟು ಸರಿ ಬರುತ್ತಣ್ಣ ಬೆಳೆ?
ಒಂದು ಮೂರು ಸಲ ನಾಲ್ಕು ಸಲ ಬರುತ್ತೆ.
ಒಂದು ಮೂರರಿಂದ ನಾಲ್ಕು ಸರಿ ಬರುತ್ತಲ್ಲ?
ಹಾಂ ಹಾಂ.
ಓಕೆ ಅಣ್ಣ, ಇದು ಈಗ ನೀವು ಕಟ್ ಮಾಡ್ತಿರೋದು ಎಷ್ಟನೇ ಕಟಿಂಗು?
ಇದು ಎರಡನೇ ಕಟಿಂಗ್.
ಎರಡನೇ ಕಟಿಂಗು.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಇನ್ನೊಂದು ಅಥವಾ ಎರಡು ಬರುತ್ತಲ್ಲ?
ಆಮೇಲೆ ತೆನೆ ಒಳಗೆ ಬಂದ್ಬಿಡುತ್ತೆ.
ಹಾಂ ಓಕೆ ಅಣ್ಣ, ಈಗ ಕಟ್ ಮಾಡ್ತಿದ್ರಲ್ಲ, ಇದಕ್ಕೆ ನೀರು ಬಿಡ್ತಿರಲ್ಲ, ಇನ್ನು ಎಷ್ಟು ದಿವಸಕ್ಕೆ ಕಟಿಂಗ್ ಬರುತ್ತೆ ಮತ್ತೆ?
ಹಾಂ, ತಿರುಗಿ ಇನ್ನು ಇಪ್ಪತ್ತು ದಿವಸ ಬಂದ್ಬಿಡುತ್ತೆ.
ಇನ್ನು ಇಪ್ಪತ್ತು ದಿವಸ ಬರುತ್ತಾ?
ಹಾಂ, ಬೀಜ ಮಾತ್ರ ಒಂದು ತಿಂಗಳು, ಕಟ್ಟಿಂಗ್ ಆದಮೇಲೆ ಒಂದು ಇಪ್ಪತ್ತು ದಿವ್ಸಕ್ಕೆ ಬಂದ್ಬಿಡುತ್ತೆ.
ಹಾಂ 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 ಇಪ್ಪತ್ತು ದಿವಸಕ್ಕೆ ಬಂದ್ಬಿಡುತ್ತೆ.
ಹಾಂ
ಓಕೆ ಅಣ್ಣ, ಇದು ಪೂರ್ತಿ ಇದು ಪೂರ್ತಿ ಕಟಿಂಗ್ ಆದಮೇಲೆ ಇದನ್ನು ಹಿಂದ್ ಗುಂಟೆಲ್ಲೇ ಹಾಕ್ಬೋದಾ ಅಥವಾ ಗ್ಯಾಪ್ ಕೊಡ್ತೀರಾ ಭೂಮಿ ಒಣಗ್ಲಿಕ್ಕೆ ಏನಾರು?
ಹಾಂ ಹಾಂ, ಗ್ಯಾಪ್ ಕೊಡ್ಬೇಕು. ಹಿಂದೆ ಗುಟ್ಟೆ ಹಾಕಿದ್ರೆ ಯಾತದ್ದು ಬರಲ್ಲ.
ಹಾಂ ಹಾಂ ಒಂದು ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು ಅಂದಾಜು?
ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಗ್ಯಾಪ್ ಕೊಡ್ಬೇಕು,
ಹಾಂ, ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ದಿವಸ ಗ್ಯಾಪ್ ಕೊಡಬೇಕು.
ಗ್ಯಾಪ್ ಕೊಡ್ಬೇಕು.
ಅಣ್ಣ, ನೀವು ನೋಡಿರೋ ಪ್ರಕಾರ ಸುತ್ತಮುತ್ತ ಒಂದು ಐದಾರು ಥರ ಸೊಪ್ಪು ಬೆಳೀತಾರೆ, ಅದಕ್ಕಿಂತ ಜಾಸ್ತಿನೂ ಬೆಳೀತಾರೆ.
ಹ್ಞೂ,
ನೀವು ಈ ಪಾಲಕ್ ಸೊಪ್ಪೆ ಯಾಕೆ ಇಷ್ಟಪಟ್ಟು ಬೆಳೀತಾರೆ? ನಿಮಗೆ ಪಾಲಕ್ ಸೊಪ್ಪು ಯಾಕೆ ಚೆನ್ನಾಗಿ ಅನ್ಸೈತೆ ಅಂತ ಸ್ವಲ್ಪ ಮಾಹಿತಿ ಕೊಡಿ.
ಒಂಥರ ಈ ಇದು ಅವು ಆದರೆ ಒಂಥರ ಎಲ್ಲ ಕೊಯ್ಬೇಕು, ತೊಳಿಬೇಕು, ತಿರುಗಿ ಕಿತ್ತು ಸಿವುಡು ಕಟ್ಟಬೇಕು, ಅವು ಮಾ ಭಾಳ ರಂಪಿರುತ್ತೆ.
ಹಾಂ,
ಇದು ಸಿಂಪಲ್, ಈ ಸಿಂಪಲ್ ಇದು ಕ ಒಂದ್ಸರಿ ಕೊಯ್ದ ಮೇಲೆ ಹಾಗೆ ಹೋತು.
ಇದು ಕೊಯ್ಬೇಕಲ್ಲ, ಇದು ಶೂಟ್ ಕಟ್ಬೇಕಲ್ಲ. ಹಾಂ ಹಾಂ ಹಾಂ
ತೊಳಿಬೇಕು, ತೊಳೆಯೋದಿರಲ್ಲ, ಏನಿರಲ್ಲ, ಈಜಿ.
ಹಾಂ ಹಾಂ ಇದು ಇದು ಅಷ್ಟು ಕ್ಲೀನ್ ಇರುತ್ತೆ.
ಹಾಂ, ಕ್ಲೀನ್ ಇರುತ್ತೆ. ಇದು ಈಜಿ ಇದು Palak.
ಹಾಂ ಹಾಂ ಮತ್ತೆ ಇನ್ನೊಂದು ಏನಂದ್ರೆ ಇದ್ರ ಮೂರು ಸತಿ ಫಸಲು ಬರುತ್ತೆ, ಅದ್ರ ಒಂದೇ ಸರಿ ಸರಿ.
ಹಾಂ, ಒಂದೇ ಸತಿ ಬರುತ್ತೆ.
ಹಾಂ ಓಕೆ ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಾ ನೀವು ಕೊತ್ತಂಬರಿ ಸೊಪ್ಪು ಬೇರೆ ಇದನ್ನ ಮೆಂತ್ಯ ಸೊಪ್ಪಾಗಲಿ ಒಂದ್ಸರಿ ಕಿತ್ತರೆ ಕ್ಲೀನ್ ಆಗೋಗುತ್ತೆ. ಇದು ಒಂದು ಮೂರು ಸರಿ ಕಟಿಂಗ್ ಮಾಡ್ಬೋದು ಅಂತ ರೈತರು ಅವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಅಣ್ಣ, ನಾನು ವಿಡಿಯೋ ಮಾಡಿದ್ದೀನಿ, ಕೆಲವರು ಮೆಂತ್ಯ ಸೊಪ್ಪು ಹಾಕೋರು, ಕಿರಿಕ್ಸಲಿ ಸೊಪ್ಪು ಹಾಕೋರು, ಕೊತ್ತಂಬರಿ ಸೊಪ್ಪು ಹಾಕೋರು.
ಹ್ಞೂ,
ಕೆಲವರು ಅವ್ರ ಮನೆಗೆ ಏನಾರು ವಯಸ್ಸಾಗಿರೋರು ಇದ್ರೆ ಇದೊಂದು ಸ್ವಲ್ಪ ತೂಕ ಸ್ವಲ್ಪ ಏನೋ ಕಟ್ಟೋದು ಎತ್ಕೊಂಡೋಗೋದೆಲ್ಲ ಇದು ಅಂತ ಹೇಳ್ಬಿಟ್ಟು ನಾವು ಪಲ್ಕ ಹಾಕಲ್ಲ ಅಂತಾರೆ. ನೀವೇನು ಹೇಳ್ತೀರ ಇದ್ರ ಬಗ್ಗೆ?
ಅದು ಸರಿನೇ.
ಹಾಂ
ಇದು ಒಂಥರ ಇದು ಇದ್ದಂಗೆ.
ಹಾಂ
ಅದು ಎಷ್ಟೊಂದು ಸಾವಿರ ತಗೊಂಡೋದ್ರೂ ದುಡ್ಡಾಗುತ್ತೆ.
ಹಾಂ
ಇದು ಅದಕ್ಕಿಂತ ಎರಡು ವರ್ಷ ತಗೊಂಡೋದ್ರೂ ದುಡ್ಡಾಗಲ್ಲ.
ಹಾಂ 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 ಹಾಂ
ಅದರಿಂದ ಇದು ಕಡಿಮೆ ದುಡ್ಡು. ಅದು ಏನಂದರೆ ಇದು ಕಂಟಿನ್ಯೂ ಇರುತ್ತೆ, ಮನುಷ್ಯನಿಗೆ ಇದು ಇರಲ್ಲ.
ಕಂಟಿನ್ಯೂ ಇರುತ್ತೆ ನಿಮಗೆ. ಹಾಂ ಹಾಂ ಅದು ಒಂದ್ಸರಿ ಕಟಿಂಗ್ ಬಂದಮೇಲೆ ಒಂದು ವಾರದ ಖಾಲಿ ಆಗುತ್ತೆ.
ಹಾಂ, ವಾಲ ಖಾಲಿ ಆಗ್ಬಿಡುತ್ತೆ, ಬರುತ್ತೆ.
ಇದು ಇಪ್ಪತ್ತು ದಿವಸ ಆದ್ಮೇಲೆ ಮತ್ತೆ ಬರುತ್ತೆ. ಹಾಂ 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 ಹಾಂ
ಹಾಂ,
ಎರಡು ರೂಪಾಯಿ ಅಂತ ಇದಿರುತ್ತೆ.
ಇದು ಏನಂತಂದರೆ ಒಂದು ಸ್ವಲ್ಪ ಉತ್ತಮ ಅದಕ್ಕಿನ್ನ.
ಹಾಂ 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 ಓಕೆ. ಹಾಂ, ಕೀಳೋದ್ರಲ್ಲಿ ಏನು ತ್ರಾಸಿಲ್ಲ ಅಣ್ಣ ಇದರಲ್ಲಿ?
ಏನಿಲ್ಲ, ಈಗ ನೋಡಿ ಸುಮ್ಮನೆ ಹಿಂಗೆ ಕೊಯ್ಯೋದು, ಚೂಡು ಕಟ್ಟೋದು.
ಹಾಂ ಹಾಂ ಅಣ್ಣ, ಈ Palak Soppu ನೀವು ಒಂದು ದಿವಸಕ್ಕೆ ಮಿನಿಮಮ್ ಅಲ್ಲಿ ಮಾರ್ಕೆಟ್ ಅಂತಂದ್ರೆ ಇಷ್ಟು ತಗೊಂಡು ಹೋಗ್ಬೇಕಂದ್ರೆ ಎಷ್ಟು ಒಂದು ಶ ಏನಂತಾರೆ ಒಂದು ಬಂಡ್ಲು ಏನಂತೀವಿ, ಒಂದು ಪೆಂಡಿ ತಗೊಂಡು ಹೋಗ್ಬೇಕಲ್ಲ, ಒಂದು ಪೆಂಡಿಗೆ ಎಷ್ಟು ಹಾಕ್ತೀರಣ್ಣ Palak ಸೀಡು?
ಹ್ಞೂ, ಪೆಂಡಿ. ಹಾಂ, ಇನ್ನೂರೈವತ್ತು.
ಇನ್ನೂರೈವತ್ತು ಕಟ್ ಹಾಕ್ಬೇಕು.
ಹಾಂ
ಆಮೇಲೆ ಏನೋ ಎಕ್ಸ್ಟ್ರಾ ಕೊಟ್ಟಿವಿ ಲಾಭ ಕೊಟ್ಟಿವಿ ಅಂತಾರಲ್ಲ,
ಹಾಂ, ಐದು, ನೂರಕ್ಕೈದು, ನೂರಕ್ಕೈದು.
ಎಷ್ಟು? ನೂರಕ್ಕೈದು ಎಕ್ಸ್ಟ್ರಾ ಕೊಡಬೇಕು.
ಹಾಂ,
ಓಕೆ, ಇನ್ನೂರೈವತ್ತಕ್ಕೆ ಅಂದ್ರೆ ಒಂದು ಹತ್ತು ಹನ್ನೆರಡು ಹದಿಮೂರು ಹಾಕ್ಬೇಕು.
ಅದು ಹ್ಞೂ ಹದಿಮೂರು ಆಯ್ತು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಆಯ್ತಣ್ಣ. ಈ Palak ನೀವು ಕೇಳ್ತಿರಲ್ಲ, ಇದು ಮಾರ್ಕೆಟ್ಗೆ ಹೋಗೋದು ಯಾವಾಗ, ಮಾರ್ಕೆಟ್ ಹೆಂಗೆ ನಡೆಯುತ್ತೆ, ಮಾರ್ಕೆಟಿಗೆ ನೀವು ಏನರಲ್ಲಿ ತಗೊಂಡು ಹೋಗ್ತೀರಾ, ಎಷ್ಟು ಗಂಟೆಗೆ ವಾಪಸ್ ಬರ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಇಲ್ಲಿ ಆಟೋದಲ್ಲಿ ಹೋಗ್ತೀವಿ, ಇಲ್ಲ ಬೈಕ್ ಇದು ಬೈಕ್ನಾಗ ಹೋಗ್ತೀವಿ.
ಓಕೆ. ಹಾಂ ಹಾಂ ಹಾಂ
ಹಂಗೆ ಹಾಂ, ಐದು ಗಂಟೆಗೆ ಹೋ ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗ್ಬೇಕು.
ಮಾರ್ಕೆಟ್ಗೆ.
ಹಾಂ,
ಹಾಂ ಓಕೆ. ಎಷ್ಟು ಗಂಟೆ ಮುಗಿಯುತ್ತಣ್ಣ ಮಾರ್ಕೆಟು?
ಬೇಗ ಕಾಲೇಜ್ ವ್ಯಾಪಾರ ಇದ್ದಂಗೆ.
ಹಾಂ ಹಾಂ ಹಾಂ
ಈಗ ಬ ಹೋದೇಟಿಗೆ ಹೋತಂತಂದರೆ ರಿಟರ್ನ್ ಹಂಗೆ ಬಂದ್ಬಿಡ್ತೀವಿ.
ಹಾಂ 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 ಹಾಂ
ಇಲ್ಲ ಇಲ್ಲ ಸ್ವಲ್ಪ ಲೇಟ್ ವ್ಯಾಪಾರಗಾರ ಇಲ್ಲಪ್ಪ ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೆ.
ಓಕೆ ಅಣ್ಣ, ಈಗ ನೀವು ಮಾರ್ಕೆಟ್ಗೆ ಹೋಗಿ ನೀವು ಪೆಂಡಿ ಇಳಿಸ್ತೀರಾ, ಅವರು ನಿಮ್ಮ ಮುಖ ನೋಡ್ತಿರ್ತಾರೆ, ಡೈಲಿ ಸೊಪ್ಪು ತೊಗೊಂಡೋಗಿರ್ತಾರೆ ನೋಡ್ತಿರ್ತಾರೆ.
ಹಾಂ, ಹ್ಞೂ,
ಸೊಪ್ಪಲ್ಲಿ ಏನು ನೋಡ್ತಾರೆ? ಕ್ವಾಲಿಟಿ, ಒಳಪು ಅಂತಾನ, ಎಲೆ ದೊಡ್ಡದಿರ್ಬೇಕು ಅಂತಾನ, ಶೂಟ್ ದಪ್ಪ ಇರಬೇಕು ಅಂತಾನ, ಸ್ವಲ್ಪ ಮಾಹಿತಿ ಕೊಡ್ರಿ.
ಎಲ್ಲನೂ ಸೀರು ಚೆನ್ನಾಗಿರ್ಬೇಕು, ಸೊಪ್ಪು ಚೆನ್ನಾಗಿರ್ಬೇಕು.
ಹ್ಞೂ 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 ಹ್ಞೂ
ಈಗ ಯಾರಾದರೂ ಸೊಪ್ಪು ಚೆನ್ನಾಗಿದ್ರೆ ತಾನೇ ಕೈ ಹಾಕೋದು, ಇಲ್ಲ ಸುಮ್ಮ ಸುಮ್ಮನೆ ಅಂಥದ್ದು ಇಂಥದ್ದು ಹಾಕಿ ಏನು ಮಾಡ್ತಾರೆ?
ಹೌದೌದು. ಹಾಂ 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 ಅಣ್ಣ, ಈ ಚಿತ್ರದುರ್ಗದಲ್ಲಿ ಜಾಸ್ತಿ ಬರೋದು ಯಾವ ಸೊಪ್ಪು ಅಣ್ಣ ಮೇನು?
Palak.
Palak.
ಹ್ಞೂ, Palak, ಕೊತ್ತಂಬರಿ, ಮೆಂತ್ಯವು, ಸಬ್ಬಾಕ್ಷಿ ಎಲ್ಲ ಬೆಳೀತಾರೆ.
ಹಾಂ ನೆಕ್ಸ್ಟ್. ಹಾಂ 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 ಹಾಂ
ಹೆಚ್ಚು ಹೆಚ್ಚಾಗಿ ಬೆಳೆಯೋದಂದ್ರೆ ಇದೆ.
ಹಾಂ ಹಾಂ ಅಣ್ಣ, ಈಗ ನೀವು ಮಧ್ಯವರ್ತಿಗಳು ಅವ್ರು ತಗೊಂತಾರೆ ಅಂತ ಹೇಳಿದ್ರಲ್ಲ, ನೀವು ಮಾರ್ಬೇಕು ಅಂದ್ರಲ್ಲ, ಪೆಂಡಿಗೆ ಪೆಂಡಿನೇ ತಗೊಂತಾರ, ಐವತ್ತು ನೂರು ತಗೊಂತಾರ ಅಲ್ಲಿ ಬಂದಾರ ಹಂಗೆ?
ಹ್ಞೂ, ಈಗ ಬಂದರೆ ಸ ಗಿರಾಕಿ ಬಂದರೆ ನಮಗೊಂದು ಪೆಂಡಿ ಬೇಕಪ್ಪ ಅಂತಾರೆ, ಏನು ರೇಟು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆವಾಗ ಪೆಂಡಿ ಕೊಡ್ತೀವಿ, ಚಿಲ್ಲರೆ ಬಂದರೆ ಚಿಲ್ಲರೆ ಕೊಡ್ತೀವಿ.
ಓಕೆ. ಹಾಂ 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 ಓಕೆ.
ಹಾಗೆ.
ಚಿಲ್ಲರೆ ಅಂದರೆ ಮಿನಿಮಮ್ ಎಷ್ಟು ಕೊಡ್ತೀರಾ? ಐದು ಹತ್ತು ಕಟ್ಟ?
ಹಾಂ, ಇಪ್ಪತ್ತೈದು, ಐವತ್ತು, ನೂರು ಹಿಂಗೆ.
ಹಾಂ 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 ಮನ್ಯಾಗ ಫ್ಯಾಮಿಲಿ ಇದ್ದವ್ರು ಬಂದರು ಹಾಂ ಅವನು ಕೊಡ್ತೀರಾ?
ಚೂಡು ಹತ್ತು ರೂಪಾಯಿಗೆ. ಹಾಂ, ಎರಡು ಸೂಡು ಒಂದು ಸೂಡು ತಗೊಂಡು ಹೋಗ್ತಾರೆ. ಹ್ಞೂ, ಈಗ ಕೊಡಲೇಬೇಕಾದ್ರೆ ಹೋಗಿದ್ದೀವಿ ಅಂದರೆ ಎಂಥದಾದ್ರು ಮಾರ್ಕೆಟ್ ಹೋಗ್ಲೇಬೇಕು.
ಓಕೆ. ಹೌದು ಹೌದು ಹೌದು.
ನೋವು ಇರುತ್ತೆ, ನೋವು ಇಲ್ದಂಗೆ ಇರುತ್ತೆ, ನೋವು ಇದ್ದೇ ಇರುತ್ತೆ.
ಹಾಂ ಹಾಂ
ಈಗೇನು ಯಾರಿಗೆ ಹೇಳೋದು, ನಮ್ಮ ಕಷ್ಟ ನಾವು ಮಾಡಲೇಬೇಕು.
ಹಾಂ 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 ಹಾಂ.
ಈಗ ನೋವು ಐತೆ ಅಂತಂದು ಏನೋ ಇದು ಮಾಡ್ತಾರ?
ಹ್ಞೂ ಹ್ಞೂ ಓಕೆ ಅಣ್ಣ, ಈಗ ಹಾಂ ಹಾಂ ಅಣ್ಣ, ನಾನು ನೋಡ್ತಾ ಇದ್ದೀನಿ ನಿಮ್ಮ ಹತ್ರ ಇದನ್ನ ದಾರ ಇಟ್ಕೊಂಡಿದ್ರೆ ಏನೋ ಚೀಲಕ್ಕೆ ಕೊಯ್ಕೊಂಡು, ಯಾವ ಥರ ಯಾಕೆ ಹಂಗೆ ಕೊಯ್ಕೊಂಡು ಇಟ್ಕೊಂಡಿದ್ದೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಏನಿಲ್ಲ, ನಮ್ಮ ಕಷ್ಟ ನಾವು ಪಡ್ತಾ ಇಲ್ಲ ಇರಬೇಕು. ಹಾಂ, ಅದೇ ಚೀಲ ಇದು ಸೀವುಡ್ ಕಟ್ಟೋದಕ್ಕೆ.
ಶೂಡ್ ಕಟ್ಟೋದಕ್ಕ?
ಹಾಂ, Palak ಸೀವುಡ್ ಕಟ್ಟೋದಕ್ಕೆ.
ಅದು ಏನು ಚೀಲನ? ಈರುಳ್ಳಿ ಚೀಲನ ಮಾಮೂಲು ದೊಡ್ಡ ಚೀಲನ?
ಇದು ಅಕ್ಕಿ ಚೀಲ.
ಅಕ್ಕಿ ಚೀಲ.
ಹ್ಞೂ,
ಹಾಂ, ಅಕ್ಕಿ ಚೀಲ ಕೊಯ್ದ್ಬಿಟ್ಟು ಹಂಗೆ ಕಟ್ಕೊಂಡು ಹೋಗ್ತೀರಾ?
ಹಾಂ, ಕಟ್ಕೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ
ಅಲ್ಲ, ಯಾವುದಾದ್ರು ಕಟ್ಕೊಂಡು ಬರ್ಬೋದು. ದಾ ರಬ್ಬರಾಗೂ ಕಟ್ತಾರೆ, ಇದ್ರಾಗೂ ಕಟ್ತಾರೆ.
ಹಾಂ ಹಾಂ ಹಾಂ
ನಾ ಯಾವ ಯಾವ ಯಾರ್ಯಾರಿಗೆ ಹೆಂಗೆ ಹೆಂಗೆ ಈಜ ಹಂಗೆ ಅನುಕೂಲ ಮಾಡ್ತಾರೆ.
ಅನುಕೂಲ ಆಯ್ತಾ ಹಂಗೆ ಕಟ್ತಾರೆ. ಹಾಂ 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 ಅಣ್ಣ, ಈಗ ನಿಮ್ದು ಈಗ ಹೊಲ್ದಾಗ ಇದು ಎರಡನೇ ಕಟಿಂಗ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಈಗ ಇದ್ರ ನೋಡಿ ನೋಡಿದ್ರೆ ಗೊತ್ತಾಗುತ್ತೆ ಸೊಪ್ಪು ಆರೋಗ್ಯವಾಗಿ ಇದನ್ನ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹಾಂ, ಎರಡನೇ ಕೊಯ್ಲು ಒಂದೊಂದು ತಡಿ ಚೆನ್ನಾಗಿ ಬರುತ್ತೆ.
ಇದು ಚೆನ್ನಾಗಿ ಬಂದಿದೆ ಅಣ್ಣ ಸೊಪ್ಪು? ಏನು? ಹಾಂ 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 ಹಾಂ
ಫಸ್ಟ್ನೇ ಕೊಯ್ಲು ಹಂಗೆ ಬರಲ್ಲ.
ಫಸ್ಟ್ನೇ ಕೊಲ್ ಚೆನ್ನಾಗಿ ಬರಲ್ಲ, ಎರಡನೇ ಚೆನ್ನಾಗಿ ಬರುತ್ತಾ?
ಹ್ಞೂ ಹ್ಞೂ ಹಾಂ, ಎರಡನೇ ಚೆನ್ನಾಗಿ ಬಂದಿರುತ್ತೆ, ಕಟಾವಾಗಿರುತ್ತೆ, ಬೇರು ಹೋಗಿರುತ್ತಲ್ಲ ಒಳಕ್ಕೆ, ಅದರಿಂದ ಚೆನ್ನಾಗಿರುತ್ತೆ.
ಮೂರನೇದು? ಹಾಂ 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 ಓಕೆ ಅಣ್ಣ, ನೀವು ಈಗ ಸೊಪ್ಪಿನ ಬೀಜ ತಂದು ಹಾಕಿದ್ರಲ್ಲ, ಯಾವ್ದಾರು ಪರ್ಟಿಕ್ಯುಲರ್ ಹೆಸರು ಕೇಳ್ತೀರಾ ಅಥವಾ ಅಣ್ಣ ಒಳ್ಳೇದು ಬೀಜ ಕೊಡೋಣ ಅಂತ ಕೇಳ್ತಾರೆ?
ಹ್ಞೂ ಹಾಂ, ಒಳ್ಳೆ ಬೀಜ ಕೊಡೋಣ ಅಂತಂದು ಹೇಳಿದ್ರೆ ಕೊಡ್ತಾರೆ.
ಹಾಂ ಓಕೆ, ಇಂಥ ಹೆಸರು ಅಂತ ಏನಿಲ್ಲ.
ಈ ಹೆಸರು ಅಂತೇನಿಲ್ಲ, ಅವರು ಬೀ ಬೀಜ ಹಂಗೆ ಬಂದಿರುತ್ತೆ ಹಂಗೆ ಕೊಡ್ತಾರೆ.
ಹಾಂ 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 ಆ ಥರ ಸೊಪ್ಪು ಬೆಳೆಯೋರಿಗೆ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಮಾಮೂಲಾಗಿ ಕೊಡ್ತಾರೆ.
ಹ್ಞೂ ಹಾಂ
ಓಕೆ ಅಣ್ಣ, ಈ Palak ಸೊಪ್ಪು ಯಾವ ಕಾಲದಲ್ಲಿ ಚೆನ್ನಾಗಿ ಬರಲ್ಲ?
ಹ್ಞೂ
ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ ಚೆನ್ನಾಗಿ ಬರಲ್ಲಪ್ಪ. ಸ್ವಲ್ಪ ಕೆಲವರು ಸ ಯಾವ್ದಾದ್ರು ಸೂಡ್ರಲ್ಲಿ ಏನು ಬರಲ್ಲ ಅಂತಾರಲ್ಲ, ಆ ಥರ ಇದ್ಯಾ ಇದ್ಯಾ ತಿಂಗಳ?
ಚೂಡ್ರಲ್ಲಿ ಬರಲ್ಲ, ಮಳೆಗಾಲದಾಗೂ ಒಂದು ಸ್ವಲ್ಪ ಎಲ್ಲ ಇದು ಚುಕ್ಕೆ ಬೀಳುತ್ತೆ.
ಹಾಂ ಹಾಂ ಹಾಂ
ಶೀತ
ಹಾಂ, ಶೀತ ಜಾಸ್ತಿ ಆಗಿ
ಹಾಂ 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 ಓಕೆ, ಇದಕ್ಕೆ ಜಾಸ್ತಿ ನೀರು ನಿಲ್ಲಂಗಿಲ್ಲ, ನೀರು ನಿಲ್ಲಂಗಿಲ್ಲ.
ಈ ಬೇಸಿಗೆ ಕಾಲದಾಗೆ ಜಾಸ್ತಿ ನೀರು ನಿಲ್ಲಂಗಿಲ್ಲ.
ಹಾಂ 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 ಅಣ್ಣ, ಈ Palak ಸೊಪ್ಪು ನೀವು ಹೈಯೆಸ್ಟು ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ? ಕಮ್ಮಿ ಅಂದರೆ ಎಷ್ಟು ರೂಪಾಯಿ ಕೊಟ್ಟು ಬಂದಿದ್ದೀರಾ ಒಂದು ಕಟ್ಟು?
ಅಯ್ಯ, ಅಷ್ಟಂದರೆ ಒಂದು ರೂಪಾಯಿಯಿಂದ ಎಂಟು ರೂಪಾಯಿವರೆಗೆ ಕೊಟ್ಟಿದ್ದೆ ನೋಡಿ.
ಒಂದು ರೂಪಾಯಿಂದ ಎಂಟು ರೂಪಾಯಿವರೆಗೂ ಒಂದು ಕಟ್ಟು ಮಾರಿದ್ದೀರಾ?
ಹಾಂ,
ಹಾಂ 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 ನಿಮಗೆ ಗೊತ್ತಿರಂಗಣ್ಣ ಯಾವ ಟೈಮಲ್ಲಿ ಸ್ವಲ್ಪ ರೇಟ್ ಇರುತ್ತೆ ಜಾಸ್ತಿ?
ನಾ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಮಳೆಗಾಲ ಜಾಸ್ತಿ ಆಯ್ತು ಅಂತಂದರೆ
ಬೇಸಿಗೆಗೆ ರೇಟ್ ಇರುತ್ತೆ.
ಹಾಂ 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 ಹಾಂ
ಈಗ ನೀರಿರಲ್ಲ,
ಕಡಿಮೆ ಜನ ಬೆಳಿತಾರೆ ಅವಾಗ. ಬಿಸಿಲಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ,
ಚೆನ್ನಾಗಿ ಬರಲ್ಲ ಅಂತ.
ಜನ
ಇಳುವರಿ ಬರಲ್ಲ,
ಹಾಂ
ಬರೋದೊಂದು, ನೀರುಗಳು ಕಮ್ಮಿ ಇರ್ತಾವಲ್ಲ.
ಇಳುವರಿ ಬರಲ್ಲ. ಅದರಿಂದ ಆ ಟೈಮಲ್ಲಿ ರೇಟ್ ಇರುತ್ತೆ.
ಹಾಂ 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 ಹಾಂ
ಮಳೆಗಾಲದಾಗ ಎಲ್ಲ ಚೆನ್ನಾಗಿ ಬರುತ್ತೆ, ಸ್ವಲ್ಪ ರೇಟ್ ಡೌನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಳೆ ಹೆಚ್ಚು ಜಾಸ್ತಿಯಾಗಿ ಬೆಳೆ ಹಾಳಾದ್ರೆ ಬಿಸಾಕನಪ್ಪ ಸಾಕು ಬೆಸರ್ಸನ
ಅಣ್ಣ, ಈಗ ನಿಮ್ಮ ಸ್ನೇಹಿತರು ಬಂದಿದ್ರು, ನಿಮ್ಮನ್ನು ಮಾತಾಡ್ಸಿರು, ಎರಡು ಎರಡು ಪೆಂಡಿ ಹಾಕಿನಿ ಪಾರ್ಸಲ್ ಅಂತಂದ್ರು.
ಹ್ಞೂ
ಏನು ಪಾರ್ಸಲ್ಲು, ನೀವು ಪಾರ್ಸಲ್ ಹಾಕಲ್ಲ ಅಂತ ಕೇಳಿದ್ರು, ನಾವಿಲ್ಲ ತಗೊಂಡು ಹೋಗ್ತೀವಿ ಅಂತಂದ್ರು.
ಹ್ಞೂ
ಪಾರ್ಸಲ್ ಅಂದ್ರೆ ಏನೋ, ಇದು ನೀವೇ ತಗೊಂಡು ಹೋಗೋದಂದ್ರೆ ಏನೋ, ಏನು ಸ್ವಲ್ಪ ಮಾಹಿತಿ.
ಪಾರ್ಸಲ್ ಅಂದರೆ ಇಲ್ಲೇ ಆ ಕಡೆ ಎಲ್ಲ ಹೋಗ್ತತಿ, ಮಂಗಳೂರು ಅದೆಲ್ಲ.
ಹಾಂ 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 ಇವ್ರು ಮಾರ್ಕೆಟಿಗೆ ತಗೊಂಡೋಗಲ್ವಾ?
ಹಾಂ, ಇಲ್ಲ, ಅವರೇ ಬಂದು ಇಲ್ಲಿ ಟೆಂಪೋ ಇಟ್ಕೊಂಡು ತಗೊಂಡು ಹೋಗ್ತಾರೆ.
ಹಾಂ ಇವ್ರು ಹಾಂ ಹಾಂ ಹಾಂ
ಒಬ್ಬಂಟಿ.
ಒಬ್ಬರಿಂಟಿಗರಿಗೂ ಆಗಲ್ಲ,
ಹಾಂ ಮಾರ್ಕೆಟಿಗೆ ತಗೊಂಡೋಗಲ್ಲ ಅಂಬ್ರು ಪಾರ್ಸಲಿಗೆ ಹಾಕ್ತಾರೆ.
ಪಾರ್ಸಲ್ಗೆ ಆಗ್ತದೆ.
ಪಾರ್ಸಲ್ ಅಂದ್ರೆ ಅಣ್ಣ ಒಬ್ರು ಗೊತ್ತಿರೋರು ಇರ್ತಾರೆ, ಅವ್ರಿಗೆ ಕೊಟ್ಟರೆ ಅವ್ರು ಇಷ್ಟು ಅಂತ ಕೊಡ್ತಾರೆ ದುಡ್ಡು, ಆ ಥರ.
ಹಾಂ, ಕೊಡ್ತಾರೆ, ತಿಂಗ್ಳಿಗೆ ಒಂದು ಸಲ ಕೊಡ್ತಾರೆ ಅವರು.
ಹಾಂ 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 ಎಲ್ಲಿಗೆ ಹೋಗುತ್ತೆ ಅಣ್ಣ ಎಲ್ಲ ಪಾರ್ಸಲ್ಲು?
ಹ್ಞೂ, ಅದು ಮಂಗಳೂರು.
ಮಂಗ್ಳೂರಿಗೆ ಹೋಗುತ್ತಾ?
ಹಾಂ,
ಹಾಂ ಹಾಂ ಅಣ್ಣ, ಈ ಪಾರ್ಸಲ್ ಹಾಂ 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 ಈಗ ಪಾರ್ಸಲ್ಗೆ ಹಾಕೋದಕ್ಕೂ ನೀವು ಮಾರ್ಕೆಟಿಗೆ ತಗೊಂಡು ಹೋಗೋದಕ್ಕೂ ಏನು ವ್ಯತ್ಯಾಸ ಬರುತ್ತೆ ದುಡ್ಡಲ್ಲಿ, ಯಾವ ಥರ?
ಮಂಗಳೂರು, ಉಡುಪಿ. ಹ್ಞೂ, ಅದೇ ಈಗ ಹೋಗೋದು ಚಾರ್ಜ್ ಕಮ್ಮಿ ಆಗುತ್ತೆ, ಕಮಿಷನ್ ಕೊಡೋದು ಕಮ್ಮಿ ಇರಲ್ಲ, ತಿರ್ಗಾ
ಹಾಂ ಹಾಂ ಹಾಂ
ನಿದ್ದೆ ಕಟ್ಟಲ್ಲ.
ನಿದ್ದೆ ಕಟ್ಟೋದು ಕಮ್ಮಿ ಆಗುತ್ತೆ, ಅವೆಲ್ಲ ಇರ್ತವೆ.
ಹಾಂ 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 ಓಕೆ,
ಮತ್ತು ಮಾಮೂಲಿ ಬೆಳಕು ಕೊಡ್ಬೇಕು ಅವ್ರಿಗೆ, ಮಾಮೂಲ ಬೆಳಕು ಕೊಡ್ಬೇಕು.
ಮಾಮೂಲಾಗಿ ಕೊಡಬೇಕು, ಕಂಟಿನ್ಯೂ ಕೊಡ್ತಾರೆ.
ಕಂಟಿನ್ಯೂ ಕೊಡ್ತಾನೆ ಇರಬೇಕು. ಹಾಂ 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 ಹಾಂ
ಎಲ್ಲ ಕಟ್ಟಿ ಹಾಕಿ ಪಾರ್ಸೆಲ್ ಉತ್ತಮ ಅನಿಸುತ್ತೆ.
ಪಾರ್ಸಲ್ಲು.
ಹಾಂ,
ಹ್ಞೂ ಹ್ಞೂ ಅಣ್ಣ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ನಮ್ಮದು ಮೂರು ಎಕರೆ ಬರುತ್ತೆ.
ಓಕೆ, ಏನೇನು ಬೆಳಿತಾರಣ್ಣ ಈಗ ಮಳೆಗಾಲದಾಗ?
ಈಗೇನು ಇವಾಗ ಮೆಕ್ಕೆಜೋಳ ಅದು ಸೊಪ್ಪೆ ಹೇಳ್ಬೇಕಾ ಬೇರೆ ಐಟಮ್ ಹೇಳ್ಬೇಕಾ?
ಅಲ್ಲ, ಏನೇನು ಬೆಳಿತಾರೆ ಈಗ? ರಾಗಿ ಆಗಲಿ, ಮೆಕ್ಕೆಜೋಳ ಆಗಲಿ, ಸೂರ್ಯಕಾಂತಿ.
ಹಾಂ, ಮೆಕ್ಕೆಜೋಳ ಹಾಕ್ತೀವಿ ಇವಾಗ.
ಹಾಂ
ಒಂದು ಎರಡು ಎಕರೆ ತೆಂಗು ಅಡಿಕೆ ಗಿಡ ಇಕ್ಕಿದ್ವಿ.
ಹಾಂ, ಎಲ್ಲಿ ಅಣ್ಣ ಅಡಿಕೆ ಗಿಡ ಇಟ್ಟಿರೋದು?
ಅದೇ ಹಾಂ, ಸೀದಾ ಇಲ್ಲಿಂದ ಕೆಳಕನ.
ಇಲ್ಲಿ ಒಂದೇ ತೆಗಿರೋದಾ? ಹಾಂ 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 ಅಡಿಕೆ ಗಿಡ ಅಲ್ಲಿ ಇಟ್ಟಿದ್ರಲ್ಲ.
ಹ್ಞೂ,
ಹಾಂ ಓಕೆ. ಏನು ನೀರು ಕಮ್ಮಿ ಆಗಿತ್ತಣ್ಣ?
ನೀರಿಲ್ಲ, ಬಿಸಿಲು.
ಹಾಂ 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 ಬಿಸಿಲಿಗೆ ಆಗಿರೋದು ಅದು.
ಹಾಂ ಹಾಂ, ಬಿಸಿಲಿಗೆ ಹಂಗಾಗೈತೆ.
ಹಾಂ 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 ಓಕೆ ಅಣ್ಣ, ಅದು ಎರಡು ವರ್ಷದ ಗಿಡನಾ?
ಹಾಂ, ಎರಡು ವರ್ಷದ ಗಿಡ
ಎಲ್ಲಿ ತಂದಿದ್ರಿ ಅಡಿಕೆ ಒಯ್ಯವನ್ನ?
ಅದು. ಚಿತ್ರಳ್ಳಿ ಗೋಟು.
ಚಿತ್ರಳ್ಳಿ ಗೋಟ?
ಹಾಂ,
ಗೋಟ್ ತಂದು ಮಾಡಿದ್ರೆ ಹಿಂಗೆ ಸಸಿನೇ ತಂದಿದ್ರಾ?
ಗೋಟೆ.
ಗೋಟೆ ತಂದಿದ್ರಾ?
ಹಾಂ ಹಾಂ
ಹಾಂ ಓಕೆ. ಏನೇನು ತಗೊಂಡಿದ್ರಣ್ಣ ದಾಯ?
ಹಾಂ, ಏಳು ಏಳುವರೆ.
ಏಳು ಏಳುವರೆ.
ಹ್ಞೂ,
ಹಾಂ, ಯಾಕೆ ಏಳು ಏಳುವರೆ ತಗೊಂಡಿರ, ಎಂಟು ಮಾಡ್ಬೋದಿತ್ತು.
ಮಾಡ್ಬೋದಾಯ್ತು. ಇತ್ಲಿ ಯಥೇಚ್ಛ ಬಿಸಿಲಲ್ಲ, ಬರ ಮರುಭೂಮಿದು, ಅದಕ್ಕೋಸ್ಕರ ನಾವು ಒಂದು ಅರ್ಧ ಅಡಿ ಕ ಕಮ್ಮಿ ಹಾಕಿದ್ವಿ.
ಹಾಂ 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 ಅದೇ, ಅದು ತುಂಬ ಡಿಸ್ಟೆನ್ಸ್ ಆದರೆ ಬಿಸಿಲು ಬೀಳುತ್ತೆ ಅಂತ.
ಹಾಂ
ಹಾಂ ಹಾಂ ಇಷ್ಟು ದಿವಸ ಇರಲಿಲ್ಲ, ಇವಾಗ ಯಾಕೆ ಅಡಿಕೆಗೆ ಹೋದ್ರಿ?
ಹ್ಞೂ
ಐವತ್ತು ಸಾವಿರ ರೂಪಾಯಿ ಆಯ್ತಂತ ಹೋದ್ರ ಅತ್ಲಾಗೆ ನಮಗೂ ವಯಸ್ಸಾಗ್ತಾ ಬಂತು, ಮಾಡೋಣ ಅಂತ ಮಾಡಿದ್ರೆ ಯಾವ ಥರ?
ಸರ್ ಈಗ ಈ ಹಾಂ ವ ಹಿಂಗೆ ವಯಸ್ಸಾಯ್ತು, ತಿರ್ಗಾ ಕೂಲಿಯರ್ದು ಭಾವ ಭಾವ, ಈಗ ಬೇಸಾಯದ ಅಭಾವ,
ಹ್ಞೂ ಹಾಂ ಹಾಂ ಹಾಂ
ಅಂದ್ರಿಂದ ನಾವು ಈಗ ಅಡಿಕೆ ಗಿಡ ಇಟ್ಬಿಟ್ಟಿದ್ವಿ.
ಹಾಂ ಹಾಂ ಅಣ್ಣ, ಇವು ಅಡಿಕೆ ಗಿಡ ಸೆಂಟರ್ನಾಗ ಹೋದ ವರ್ಷ ಏನು ಹಾಕಿದ್ರಿ? ಏಳುವರೆ ಏಳುವರೆ ಏನಾರು ಹಾಕಿದ್ರ?
ಹಾಂ ಹಾಂ, ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ ಹಾಕಿದ್ರಿ. ಈ ವರ್ಷ ಏನು ಹಾಕ್ಬೇಕು ಅಂತಿದ್ರಿ ಅಡಿಕೆ ಗಿಡ?
ಇದು ಮೆಕ್ಕೆಜೋಳನೇ ಹಾಕೋದು.
ಮೆಕ್ಕೆಜೋಳನೇ ಹಾಕದ?
ಹಾಂ,
ಎಷ್ಟು ಸಲ ಹಾಕಿದ್ರಿ ಸೆಂಟರ್ನಾಗ?
ಮೂರು ಸಾಲು.
ಮೂರು ಸಲ ಹಾಕಿದ್ರಾ?
ಹ್ಞೂ,
ಹಾಂ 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 ಇದು ನೀರಾವರಿ ಆಗಿರೋದ್ರಿಂದ ಚೆನ್ನಾಗಿ ಬತ್ತ ಹೋದ ವರ್ಷ?
ಯಾವ ಮಳೆ ಇರಲಿಲ್ಲ ಹೋದ ವರ್ಷ.
ಹಾಂ, ಮಳೆಗಾಲ ಕಮ್ಮಿ ಆಯ್ತಲ್ಲ ಹೋದ ವರ್ಷ.
ಹಾಂ, ಆವಾಗ ಸ್ವಲ್ಪ ನೀರು ಕಮ್ಮಿ ಆದವು, ಅದರಿಂದ ಸ್ವಲ್ಪ ಕಮ್ಮಿ ಆಯ್ತು
ಹಾಂ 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 ಓಕೆ ಅಣ್ಣ, ಈಗ ನೀವು ಸೊಪ್ಪು ಕೊಯ್ತಾ ಇದ್ದೀರಲ್ಲ, ನೀವು ಈಗ ನೀವಿಬ್ಬರು ತುಂಬ ಫಾಸ್ಟಾಗಿ ಕೊಯ್ತೀರಾ, ಒಂದು ಮೀಡಿಯಮ್ಮಾಗೆ ಕರೆಕ್ಟ್ ಅವತ್ತಿಂದ ಅಷ್ಟು ಲೆಕ್ಕ ಕೊಯ್ತಿದ್ದೀರಾ?
ಈ ವರ್ಷ. ಹಾಂ, ನಾವೊಂದು ಮೀಡಿಯಮ್ ಕೊಯ್ತೀವಿ, ಫಾಸ್ಟಾಗಿ ಕೊಯ್ತಿಲ್ಲ.
ಹಾಂ, ಮೀಡಿಯಮ್ಮಾಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಟಾರ್ಗೆಟ್, ನಿಮ್ದು ಒಂದು ಆರು ಗಂಟೆ ಟೈಮ್, ಆರೂವರೆ ಟೈಮ್ ಇರುತ್ತೆ, ಅಷ್ಟೇ ಕರೆಕ್ಟ್ ಆಗ್ತವೆ.
ಹಾಂ, ಅಷ್ಟು ಕೊಯ್ಕೊಂಡು ಹೋಗ್ತೀವಿ. ಹಾಂ, ಅಷ್ಟು ಕಡೆ ಕೊಯ್ಕೊಂಡು ಹೋಗ್ತೀವಿ.
ಹಾಂ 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 ಓಕೆ ಅಣ್ಣ, ನೀವು ಏನು ಓದಿದ್ರಿ ಅಣ್ಣ?
ನಾವು ಎಸ್ ಎಲ್ ಸಿ ಓದಿವಿ.
ಹಾಂ, ಮುಂದಕ್ಕೆ ಯಾಕೆ ಹೋಗ್ಲಿಲ್ಲ ಮುಂದಕ್ಕೆ?
ಇಲ್ಲ, ಹಿಂಗೆ ಎಲ್ಲ ಪ್ರಾಬ್ಲಮ್ಗಳು ಮನೆಯಲ್ಲಿ.
ಹ್ಞೂ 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 ಹಾಂ ಹಾಂ ಎಷ್ಟು ಜನ ನೀವು ಅಣ್ಣ ತಮ್ಮಗಳು?
ಯಾವಾಗ ಒಂದು ಸ್ವಲ್ಪ ಬಡತನ,
ಒಬ್ಬರೇ ಮಗನ?
ನಾವಿಬ್ಬರು
ಹಾಂ ಹಾಂ ಎಸ್ ಎಲ್ ಸಿ ಕಂಪ್ಲೀಟ್ ಮಾಡಿರ ಹೆಂಗೆ?
ಇಲ್ಲ, ಅಲ್ಲಿಗೆ ಕೈ ಬಿಟ್ವಿ.
ಅಲ್ಲಿಗೆ ಕೈ ಬಿಟ್ರಾ? ಹಾಂ, ಏನು ಕೆಲಸ ಮಾಡಿರಿ ಮತ್ತೆ? ಹೋಗ ಏನು ವ್ಯವಸಾಯಕ್ಕೆ ಹೋದ್ರ ಅಥವಾ ಏನಾರು ಬೇರೆ ಕೆಲಸಕ್ಕೆ ಹೋದ್ರ?
ಬರೀ ಕೆಲಸ, ಅವ್ರ ಇವ್ರ ಕೆಲ್ಸಕ್ಕೆ ಹೋಗ ಕೂಲಿ.
ಏನು ಕೆಲಸ ಮಾಡ್ತಿದ್ರಿ? ಹ್ಞೂ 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 ಮತ್ತೆ ಅವಾಗ ನೀವು ಸ್ಕೂಲ್ಗೆ ಹೋಗ್ತೀವಿ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಏನು ಅಂದಿಲ್ಲ ಮನೆಗೆ?
ಇವು ಕೇಳೋಕ್ಕೆ ಭಯ ಅಲ್ಲಿ, ಬಡತನ ಬ ಕಚ್ಚಿ ತಿಂತೈತಿ, ಬರಗಾಲ ಅವಾಗ.
ಹಾಂ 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 ಹಾಂ
ಇನ್ನೇನು ನಾವು ಓದೋಕೆ ಆಗ್ತಿದ್ದಿಲ್ಲ.
ಓಕೆ.
ಎಲ್ಲ ನಾ ಬದುಕಿದ್ ಸಾಕಲ್ಲಪ್ಪ ಅಂತ ಹೋಗಿ ಬಿಟ್ಟು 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 ಬಿಟ್ರು ಅವರು.
ಹಾಂ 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 ಹಾಂ
ಅವ್ರಿಗೆ ಊಟ ಇಲ್ಲ ಅಂತಂದ್ರೆ ನಮ್ಗೆ ಇನ್ನೇನು ಹುಡುಗ ಮಕ್ಳಿಗೆ ಇನ್ನೇನು ಮಾಡ್ತಾರೆ, ಎಲ್ಲ ದುಡ್ಕೊ ಹೋಗ್ರಪ್ಪ ಅಂತ ಕಳಿಸಿದ್ರು.
ಹಾಂ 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 ಓಕೆ. ಅವಾಗಿನ ಕಾಲದಾಗ ಆ ಥರ ಇತ್ತು.
ಹಾಂ, ಹಂಗಿತ್ತು.
ಅಣ್ಣ, ಈಗ ನೀವು ಬೋರ್ ಕೊರೆಸ್ಬಿಟ್ಟು ನೀರಾವರಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಈಗ ಒಂದು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯಿತು.
ಹ್ಞೂ.
ಈಗ ಅಲ್ಲಿಂದ ಇಲ್ಲಿಗೆ ಈ ಬೋರ್ವೆಲ್ಲಲ್ಲಿ ಏನು ಬೆ ಈ ನೀರಾವರಿ ಬೆಳೆಗಳಲ್ಲಿ ಏನು ಬೆಳೀತೀರಿ ಜಾಸ್ತಿ?
ಅವಾಗ ನೀರುಳ್ಳಿ ಬೆಳಿತಿದ್ವಿ, ಹೂವು ಬೆಳಿತಿದ್ವಿ.
ಹಾಂ ಹಾಂ ಓಕೆ. ಇವಾಗ ಈರುಳ್ಳಿ ಹೂವು ಯಾಕೆ ಬಿಟ್ಟಿದ್ರಾ ಅಥವಾ ಹಾಕಿಲ್ವಾ ಏನು?
ಈಗ ಎಲ್ಲ ಬ ಈರುಳ್ಳಿ ಎಲ್ಲ ಲಾಸ್ ಮಾಡುತ್ತೆ ನಮ್ಮನ್ನು.
ಹಾಂ ಹಾಂ ಹಾಂ
ಅದು ಕೇಳೋದಕ್ಕಿಲ್ಲ, ಇಲ್ಲೇ ಕೊಳ್ತು ಹೋಗೋದು.
ಹಾಂ ಹಾಂ ಹಾಂ
ಹಂಗಾಗಿ ಇದಾಯ್ತು.
ಓಕೆ ಅಣ್ಣ, ಈಗ ಈಗ ಸೊಪ್ಪು ಇದು ಕೀಳ್ತೀರಾ, ಇದು ಪೂರ್ತಿ ಮುಗಿಯೋವರೆಗೂ ಕಾಯ್ತೀರಾ ಇನ್ನೊಂದು ಸರಿ ಹಾಕಕ್ಕೆ, ಅಥವಾ ಇದು ಮುಗಿಯತ್ತಿಗೆ ಇನ್ನೊಂದು ಸರಿ ಬರಂಗೆ ಹಾಕ್ಯಂತೀರಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಬರಂಗೆ ಹಾಕ್ಕಂತೀರಾ?
ಹಾಂ, ಇನ್ನೊಂದು ಕಡೆ ಹಾಕ್ಯಂತೀವಿ. ಹಾಂ, ಬರಂಗೆ ಹಾಕ್ಯಂತೀವಿ.
ಹಾಂ ಹಾಂ ಹಾಂ. ಈ ಸೊಪ್ಪು ಬೆಳಿತೀರಲ್ಲಣ್ಣ, ನಿಮಗೆ ಎಷ್ಟು ಸಮಾಧಾನ ಐತೆ ಸೊಪ್ಪು?
ಹಾಂ
ಯಾರೇ ಅನ್ಕೊಂಡಪ್ಪ ನಿಮ್ಗೆ ಸೊಪ್ಪೇ ಉತ್ತಮ ಅಂತಾರಲ್ಲ ಇವಾಗ, ಹಂಗೆ ನಿಮಗೆ ಎಷ್ಟು ಸಮಾಧಾನ ಐತೆ, ಯಾವ ಥರ ಸಮಾಧಾನ ಹೇಳ್ತೀರಾ ಇದು?
ಹಾಂ. ಈ ಮನುಷ್ಯನಿಗೆ ಸಮಾಧಾನ ಅಂಬೋದು ಇಲ್ಲ, ಎಷ್ಟು ಬಂದ್ರೂ ಬೇಕು ಬೇಕು ಅಂತ.
ಹಾಂ ಓಕೆ.
ನಮ್ಗೇನು ಇವಾಗ ತಾತ್ಕಾಲಿಕಕ್ಕೋಸ್ಕರ ಜೀವನ ನಡೆಯೋದಕ್ಕೋಸ್ಕರ ಇದು ಮಾಡ್ಕೊಂತಿದ್ವಿ ಅಷ್ಟೇ.
ಹಾಂ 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 ಹಾಂ
ಜೀವನ ನಡೀಲ್ಲಪ್ಪ ಅಂತ.
ಹ್ಞೂ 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 ಇವಾಗ ಅಣ್ಣ ಈಗ ಹಾಂ
ಇದ್ರಾಗೇನು ಸಾಲ ತೀರ್ಸಕ್ಕೆ ಬರಲ್ಲ, ಇನ್ನೊಬ್ರಿಗೆ ಕೊಡಬ ಇದು ಮಾಡೋಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ಏನೋ ಒಂದು ಸಂಸಾರ ನಡ್ಕೊಂಡು ಹೋಗುತ್ತೆ ಅಷ್ಟೆ.
ಹಾಂ ಓಕೆ. ಏನು ಅವತ್ತಿಂದ ಅವತ್ತಿಗೆ ಅಥವಾ ವಾರದ ಖರ್ಚು ಇಲ್ದಂಗೆ ನಡ್ಕೊಂಡು ಹೋಗುತ್ತೆ.
ಹಾಂ, ಸಾಲ ಇಲ್ದಂಗೆ ಇನ್ನೊಬ್ರನ್ನ ಕೇಳ್ದಂಗೆ ಮಾಡ್ಕೊಂಡು ಹೋಗ್ಬೋದು ಅಷ್ಟೆ.
ಹಾಂ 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 ಓಕೆ. ಆಮೇಲೆ ಇದು ಇರೋದ್ರಿಂದ ನೀವು ಎಲ್ಲೂ ಸುತ್ತಲಿಕ್ಕಾಗಲ್ಲ, ಏನೂ ಇಲ್ಲ.
ಹಾಂ
ಹೊಲ್ದಾಗ ಏನಾಯ್ತು ಅಂತ ದನ ಕರ ನೋಡಕ್ಕೆ ಬರ್ತೀರಾ, ನೀರು ಬಿಡಕ್ಕೆ ಬರ್ತೀರಾ, ಮತ್ತು ಸೊಪ್ಪು ಕೀಳ್ಬೇಕು ಅಂತ ಬರ್ತೀರಾ, ನಿಮಗೂ ಕೆಲಸ ಇದ್ದಂಗೆ ಆಗುತ್ತೆ.
ಹಾಂ, ಅದೇ.
ಹ್ಞೂ ಇದು ಒಂಥರ ನಿಮ್ಗೆ ಇದು ಅಡ್ಜಸ್ಟ್ ಆಗಿ ಚೆನ್ನಾಗಿ ಅಂತ ಅನ್ಸೈತೆ.
ಹಾಂ, ಅಡ್ಜಸ್ಟ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂಥರ ಈ ಮೂರು ತಿಂಗಳು ಕಾಯೋದಕ್ಕಿಂತ ಒಂದು ತಿಂಗಳಾಗೆ ರಿಸಲ್ಟ್ ಗೊತ್ತಾಗ್ಬಿಡ್ತಲ್ಲ ಏನಂತ.
ಹಾಂ ಇದು ಹಂಗೆ.
ಹಂಗೆ.
ಹಾಂ, ಬೇರೆ ತರಕಾರಿ ಬೆಳೆ ಮೂರು ತಿಂಗಳು ಕಾಯ್ಬೇಕು, ಇನ್ನೊಂದು ಬೆಳೆ ಆರು ತಿಂಗಳು ವರ್ಷಗಟ್ಟಲೆ ಕಾಯ್ಬೇಕು, ಅಡಿಕೆ ಆರು ವರ್ಷ ಕಾಯ್ಬೇಕು.
ಹಾಂ, ಕಾಯ್ಬೇಕು, ವರ್ಷಗಟ್ಟಲೆ ಕಾಯ್ಬೇಕು ಕಾಯ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಿಲ್ಲ ಅಲ್ಲಿ. ಹಾಂ, ಒಂದು ತಿಂಗಳೊತ್ತಿಗೆ ಗೊತ್ತಾಗ್ಬಿಡ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಈಗಿಂದು ತಾಳ್ಮಿದ್ದಾನೆ ಇಲ್ಲಿ ಇರೋದು.
ಹ್ಞೂ ಕೃಷಿಯಲ್ಲಿ ತಾಳ್ಮೆ ಇರಬೇಕು.
ತಾಳ್ಮೆ ಇರ್ಬೇಕು.
ಹ್ಞೂ ಹ್ಞೂ
ತಾಳ್ಮೆ ಇಲ್ಲಪ್ಪ ಅಂತಂದ್ರೆ ಹಂಗೆ ಸಾಲ ಗೀಲ ಮಾಡ್ಕೊಂಡು ಊರು ಬಿಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ ಅಣ್ಣ, ನಿಮ್ಮ ಈ ಇದರಲ್ಲಿ ನಿಮಗೆ ನೀರಿಂದು ಈಗ ಬೋರ್ ಕೊರೆಸಿರಲ್ಲ, ನಮಗಿಂತ ಕೆರೆ ಐತೆ, ನೀರು ಬೀಳ್ತಾರೆ, ನಮ್ಮ ಕಡೆ ಏನು ಪ್ರಾಬ್ಲಮ್ ಇಲ್ಲ ಅಂತೀರಲ್ಲ, ನಿಮ್ಮ ಕಡೆ ನೀರಿಂದ ಪ್ರಾಬ್ಲಮ್ ಇಲ್ವಾ?
ಹ್ಞೂ. ಮಳೆ ಬಂದರೆ ಅಂತ ತಾಪತ್ರ ಇಲ್ಲ ನಮಗೆ. ಒಂದು ಮೂರು ವರ್ಷ ಪಕ್ಕದಾಗ ಗೋನೂರು ಕೆರೆ ಅಂತ ಐತೆ, ಅದಿರೋದ್ರಿಂದ ಪ ತಾಪತ್ರ ಇಲ್ಲ.
ಹಾಂ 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 ಓಕೆ. ಅಣ್ಣ, ನಿಮ್ಮ ಕಡೆ ಎಷ್ಟಕ್ಕೊಂದು ಅಡಿಕೆ ತೋಟ ಈಗ ಒಂದು ಐದು ವರ್ಷದಿಂದ ಮಾಡ್ತಾ ಇದಾರಲ್ಲ, ಮೂರು ವರ್ಷದಿಂದ, ಅಷ್ಟು ಮೊದಲೆಲ್ಲ ಮಾಡ್ತಿರಲಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ, ಇಲ್ಲ. ಹಾಂ,
ನಿಮಗೆ ಮತ್ತೆ ನಿಮ್ಮ ಸೈಡ್ ಯಾಕೆ ಆಗ್ತಿರ್ಲಿಲ್ಲ ಅಂದ್ರೆ ಅದಕ್ಕೆ ಕಾರಣ ಐತೆ, ಈ ಕಡೆ ಮಳೆ ಕೈ ಕೊಟ್ಟರೆ ಬೋರ್ ಕೈ ಕೊಡ್ತವೆ, ಹಂಗಾಗಿ ಆಗ್ತಿರ್ಲಿಲ್ಲ.
ಆಗ್ತದವೆ. ಈಗ ಕೆಲಸ ಕಾರ್ಯ ಸಿಗ್ತಿಲ್ಲ ಕೈಗೆ, ಮೇನ್ ಅದು.
ಹಾಂ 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 ಮಕ್ಕಳು ವಾರಕ್ಕೆ ದುಡಿಯೋಕೆ ಹೋಗ್ತಾರೆ, ಇಲ್ಲ ಓದಕ್ಕೆ ಹೋಗ್ತಾರೆ.
ಆಮೇಲೆ ಈಗ ಮಕ್ಕಳೆಲ್ಲ ದುಡಿಯೋಕೆ ಹೋದರು.
ಹ್ಞೂ
ಈಗ ಒಬ್ಬ ಇದ್ರೆ ಏನು ಮಾಡ್ತಾರೆ, ಈಗ ಅದು ಮಾಡ್ಕೊಂಡು ಇರೋಣ ಅಂತಾರೆ, ಸುಮ್ಮನೆ ಇರ್ತಾರೆ.
ಹಾಂ ಹಾಂ ಹಾಂ, ಹಂಗಾಗಿ ಸ್ವಲ್ಪ ಅಡಿಕೆ ಗಿಡಕ್ಕೆ ಹೋಗ್ತದ್ರೆ.
ಅಡಿಕೆ ಗಿಡಕ್ಕೂ ಹೋಗ್ತಿದ್ದಾರೆ.
ಓಕೆ ಅಣ್ಣ, ಅಡಿಕೆ ಗಿಡದಲ್ಲಿ ಅಡಿಕೆ ಗಿಡದ ಒಳಗೆ ಅಂತರ ಬೆಳೆ ಈಗ ಆರು ವರ್ಷ ಏನು ಇರಲ್ವಲ್ಲ, ಯಾವ ಬೆಳೆ ಚ ಬೆಳಿಬೋದು ಅನ್ಸುತ್ತೆ ನಿಮಗೆ ಚೆನ್ನಾಗಿ ಬೆಸ್ಟ್ ಅಂತ ಅನ್ಸೋದಾದ್ರೆ?
ಹಾಂ, ಪ್ರತಿಯೊಂದು ಸೊಪ್ಪು ಬೆಳಿಬೋದು, ತಿರ್ಗಿ ಅವರೇ ಬೆಳಿಬೋದು, ತಿರ್ಗಿ ಏನು ಬೇಕಾದ್ರೂ ಬೆಳಿಬೋದು.
ಹಾಂ ಹಾಂ
ಆರು ನಾ ಮೂರು ವರ್ಷ ತಕ್ಕನ, ಮೂರು ನಾಲ್ಕು ವರ್ಷ ತಕ್ಕನ
ಹಾಂ ಹಾಂ. ಅಣ್ಣ, ಹೂವು ಅಲ್ಲೇ ಹಾಕೋದು ಕೈ ಬಿಟ್ಟು ಎಷ್ಟು ವರ್ಷ ಆಯ್ತು?
ಹಾಂ, ಹೂವು ಹಾಕ್ಬೋದು.
ಹೌದಾ?
ಹ್ಞೂ ಹಾಂ, ಹೂವು ಹಾಕಿ ಒಂದು ವರ್ಷ ನಮಗೆ ಅಲರ್ಜಿ ಆಗುತ್ತೆ.
ನೀವು ಅಲ್ಲಿ ಹಾಕೋದು ಕೈ ಬಿಟ್ಟರೆ ಹೂವು ಹೂವೆಲ್ಲ ಅಲರ್ಜಿ ಆಗುತ್ತಾ?
ಹಾಂ, ಅದಕ್ಕೋಸ್ಕರ ನಾವು ಹೂವು ಕೈ ಬಿಟ್ವಿ.
ಹಾಂ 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 ಹಾಂ.
ನಾವು ವರ್ಷ ಹಾಕ್ತಿದ್ವಿ.
ಹೌದಾ? ಹಾಂ ಹಾಂ ಹಾಂ. ಅಣ್ಣ, ಸೊಪ್ಪು ಈಗ ನೀವು ತಳಗೊಬ್ಬರ ಹಾಕೊಂಡಿರ್ತಿಲ್ಲ, ಮತ್ತೆ ಸೆಂಟ್ರಿಗೆ ಏನಾರು ಗೊಬ್ಬರ ಕೊಡ್ತೀರಾ ಸೊಪ್ಪಿಗೆ ಮೂವತ್ತು ದಿವಸದಲ್ಲಿ?
ಹಾಂ ಹಾಂ, ಕೊಯ್ಲು ಕೊಯ್ಲಿಗೂ ಗೊಬ್ಬರ ಹಾಕ್ತಾ ಇರ್ಬೇಕು, ನೀರು ಬಿಡ್ಬೇಕು.
ಏನು ಗೊಬ್ಬ ಕೊಯ್ಲು ಕೊಯ್ಲಿಗೆ ಗೊಬ್ಬರ ಹಾಕಿ ನೀರು ಬಿಡೋದು. ಹಾಂ ಓಕೆ. ಹಾಂ, ಈ ಸೊಪ್ಪು ನಿಮಗೆ ಸ್ವಲ್ಪ ಮಂಡ್ ಜಾತಿ ಅನ್ಸುತ್ತಾ, ಸಣ್ಣ ಪುಟ್ಟದಕ್ಕೆಲ್ಲ ಬಗ್ಗಲ್ಲ,
ಹ್ಞೂ, ಸ್ವಲ್ಪ ಇದು ಬಣ್ಣ ಜಾತಿ ಇದ್ದಂಗೆ Palak.
ಸ್ಟ್ರೆಂತ್ ಇರುತ್ತೆ, ಸಣ್ಣ ಪುಟ್ಟಕ್ಕೆ ರೋಗಕ್ಕೆಲ್ಲ ಏನು ಬಗ್ಗಲ್ಲ.
ಹಾಂ, ಸ್ಟ್ರೆಂತ್ ಇರುತ್ತೆ, ಬಗ್ಗಲ್ಲ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಇದು ರೋಗ ಬಿದ್ದರೆ ತಡ್ಕೊಳಕ್ಕಾಗಲ್ಲ, ಇಮಿಡಿಯೇಟ್ಲಿಗೆ ಅಸಹ್ಯ ಥರ ಕಾಣುತ್ತೆ.
ಹ್ಞೂ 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 ಓಕೆ.
ಚುಕ್ಕೆ ರೋಗ ಬೀಳುತ್ತೆ,
ಹಾಂ ಹಾಂ
ಒಂಥರ ಮಚ್ಚೆ ಮಚ್ಚೆ ಬೀಳುತ್ತೆ, ನಾನಾ ಥರ ಬೀಳುತ್ತೆ.
ಹಾಂ ಹಾಂ ಹಾಂ
ರೋಗ ಬೀಳದ್ದು ಫಸ್ಟ್ಲೇ ಅದು ಹೇಳಿ ಪ್ರತಿಯೊಂದು ಬ ರೋಗ ಆ ಬೀಜದಲ್ಲೇ ರೋಗ ಸೃಷ್ಟಿಯಾಗಿ ಬಂದ್ಬಿಡುತ್ತೆ, ಆಗ ಬಂದಿರುತ್ತೆ.
ಹಾಂ ಹೌದೌದು. ಹ್ಞೂ ಹ್ಞೂ ಓಕೆ. ಹೌದೌದು, ಬೀಜದಲ್ಲೇ ಬಂದಿರುತ್ತೆ. ಹ್ಞೂ
ನೀನು ಯಾವ್ದನ ತಗ.
ಹ್ಞೂ ಹ್ಞೂ. ಅಣ್ಣ, ಬೀಜ ಚೆಲ್ತಿರಲ್ಲ, ಡೈರೆ ಬೀಜ ಯಾವ ಥರ ಇರುತ್ತೆ?
ಹಾಂ,
ಸ್ವಲ್ಪ ಬೀಜ ಯಾವ ಥರ ಇರುತ್ತೆ? ಡೈರೆಕ್ಟ್ ಬರೀ ಬೀಜನ ಚೆಲ್ತೀರಾ, ಏನಾದ್ರು ಗೊಬ್ಬರ ಮಿಕ್ಸ್ ಮಾಡ್ಕೊಂತೀರಾ, ಯಾವ ಥರ ಚೆಲ್ಲೋದು?
ಇಲ್ಲ ಇಲ್ಲ, ಫಸ್ಟು
ಬೀಜ ಏನು ಸೈಜ್ ಇರುತ್ತೆ? ಒಂದು ಸಾಸಿವೆ ಕಾಳು ದಪ್ಪ ಇರುತ್ತಾ?
ಒಂದು ಜೋಳದ ಕಾಳು ದಪ್ಪ ಇರುತ್ತೆ.
ಜೋಳ ಕಾಳು ದಪ್ಪ ದಪ್ಪ ಇರುತ್ತಾ?
ಹಾಂ
ಹಾಂ ಹಾಂ ಹಾಂ. ತೂಕ ಇರಲ್ಲ ಅದು ಸ್ವಲ್ಪ?
ಹಾಂ, ಇದು ಇದು ನೋಡಿದ್ರಾ
ಕಾಂಗ್ರೆಸ್
ಹಾಂ, ಕಾಂಗ್ರೆಸ್ ಹೂವು.
ಕಕ್ಕ ಇದು?
ಹಾಂ ಹಾಂ ಹಾಂ.
ಹಾಂ, ಆ ಸೈಜ್,
ಪಾರ್ಥೇನಿಯಂ ಅಂತಲ್ಲ, ಅದ್ರ ಹೂವು ಥರ ಇರುತ್ತೆ.
ಹಾಂ, ಆ ಹೂ ಥರದ ಇರುತ್ತೆ.
ಹಾಂ, ಕೈಯಲ್ಲೇ ಚೆಲ್ತೀರಾ, ಮತ್ತೇನು ಮಿಕ್ಸ್ ಮಾಡ್ಕೊಂಬಲ್ಲ?
ಇಲ್ಲ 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 ಇಲ್ಲ,
ಹ್ಞೂ ಹ್ಞೂ. ಇದು ಚೆಲ್ಲಿದ ಮೇಲೆ ಮಡೆ ಮಾಡ್ಕೊಂತೀರಾ, ಮಡೆ ಮಡೆ ಒಳಗೆ ಚೆಲ್ಲಿದ್ರೆ ಇದನ್ನು?
ಫಸ್ಟು ಮಡಿ ಮಾಡ್ಕೊಂತೀವಿ, ಬೇಸಾಯ ಗೀಸಾಯ ಎಲ್ಲ ಮಾಡ್ಕೊಂಡು ಆಮೇಲೆ ಮಡಿ ಮಾಡ್ಕೊಂಡು ಮಡಿಯಾಗೆ ಚೆಲ್ಲಿ ಕುಂಟೆನ ಹೊಡೆಸ್ತೀವಿ.
ಹಾಂ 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 ಹಾಂ.
ಇಲ್ಲಾಂದರೆ ಇಲ್ಲಾಂದರೆ <clears throat> ಕುಳು ಮಾಡಿದಾಗ ಕುಕ್ತೀವಿ,
ಹ್ಞೂ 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 ಹ್ಞೂ.
ಆ ಥರ.
ಓಕೆ ಅಣ್ಣ, ಆಯಿತು, ವಿಡಿಯೋ ಮುಗಿಸ್ತೀನಿ.
ಹಾಂ
ಕೊನೆಯದಾಗಿ ನಮ್ಮ ನೋ ಚಾನಲ್ ನೋಡೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಹಾಂ,
ಬೆಳೆಯೋ ವಿಧಾನ ಆಗಿರ್ಬೋದು, ಅಥವಾ ರೈತರ ಕಷ್ಟ ಆಗಿರ್ಬೋದು, ಅಥವಾ ಮನೆ ಹತ್ರನೇ ಸ್ವಲ್ಪ ಬೆಳ್ಕೊಂತೀವಿ ಅನ್ನೋರಿಗೆ, ಹೊಸ್ದಾಗಿ ಬೆಳಿತೀವಿ ಅನ್ನೋರ್ಗಾಗಿರ್ಬೋದು. ಹ್ಞೂ, ಪ್ರತಿಯೊಬ್ಬರು ಬೆಳಿಬೋದು.
ಪ್ರತಿಯೊಬ್ಬರು ಬೆಳಿಬೋದು. ಹಾಂ, ಅಂದರೆ ಇದು ಪಕ್ಕ ಸಿಟಿ ಇರಬೇಕು, ಅಕ್ಕಪಕ್ಕ ಸಿಟಿ ಇದ್ದರೆ ಮಾತ್ರ ಬೆಳಿಬೋದು.
ಹಾಂ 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 ಹಾಂ.
ಊರೊಳಗೆ ಮಾರ್ಕೊಂಬರೋರು ಇದ್ರು ಬೆಳ್ಕೊಂಡು
ದೂರ ಇದ್ದರೆ
ಹ್ಞೂ ಹ್ಞೂ.
ಮಾರ್ಕೊಂಬರ್ಬೋದು.
ಓಕೆ, ನೀವು ಮನೆಗೆ ಬೆಳ್ಕೊಂಬೋದಾದ್ರೆ ಬೆಳ್ಕೊಬೋದು, ಮಾರೋದಾದ್ರೆ ಹತ್ರ ಸಿಟಿ ಇರಬೇಕು.
ಸಿಟಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಅದು ಮೇನು.
ಹಾಂ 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 ಹಾಂ. ಓಕೆ.
ಜನ ಒಂದು ನೂರು ಇನ್ನೂರು ಹಿಂಗೆ ಬೈ ಬೈಕ್ನಾಗ ಇಟ್ಕೊಂಡು ಹೋಗಾದ್ರೆ ಹೋಗ್ಬೋದು,
ಹಾಂ ಹಾಂ ಹಾಂ. ಅದೇ ಅದೇ ಓಕೆ. ಹಾಂ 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 ಹಾಂ. ಆ ಥರ ಇದ್ದರೆ ಬೆಳಿಬೋದು.
ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ ಅಣ್ಣಾರು, ಇಷ್ಟೊತ್ತು ಈ ಪಾಲಕ್ ಸೊಪ್ಪಿನ ಬಗ್ಗೆ, ಈ ಪಾಲಕ್ ಸೊಪ್ಪಿನಲ್ಲಿ ಏನೇನು ಕಷ್ಟ ಇರುತ್ತೆ, ಯಾವ ಥರ ಹಾಕ್ತೀರಾ, ಯಾವ ಥರ ಬೆಳವಣಿಗೆ ಬರುತ್ತೆ, ಮಾರ್ಕೆಟ್ ಹೆಂಗಿರುತ್ತೆ, ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರು ಅಣ್ಣಾರೇ.
ಹ್ಞೂ ಹಾಂ, thanks.
ನಮಸ್ಕಾರ ಅಣ್ಣಾರೇ.